Shreevari Kannada ವ್ಯಾಕರಣಕ್ಕೆ ಎಲ್ಲರಿಗೂ ಸುಸ್ವಾಗತ. ಆರನೇ ತರಗತಿಯ ಸಿರಿ ಕನ್ನಡದ ಒಂದು ಪಾಠ ಗಂಧರ್ವ ಸೇನಾ. ನಾವು ಪಾಠವನ್ನು ಓದೋಣ ಮತ್ತು ಎಕ್ಸ್ಪ್ಲನೇಷನ್ ಸಹ ನಾವು ನೋಡಿಕೊಂಡು ಬರೋಣ. ಪಾಠ ಗಂಧರ್ವ ಸೇನಾ ಸ್ಟಾರ್ಟ್ ಮಾಡೋಣ. ನೀವು ನನ್ನ ಜೊತೆ ಓದ್ತೀರಾ? ಒಂದು ದಿನ ಒಬ್ಬ ರಾಜ ಒಡ್ಡೊಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ರಾಜ ಒಡ್ಡೊಲಗದಲ್ಲಿ ಕೂತಿರುವಾಗ ಅವನ ಹತ್ತಿರ ಮಂತ್ರಿ ಬಂದು ಗಟ್ಟಿಯಾಗಿ ಅಳ್ತಾನೆ. One day when a king was in a state of confessing, his minister came crying loudly. ಅವನ ಮಿನಿಸ್ಟರ್ ತುಂಬ ಜೋರಾಗಿ ಅಳ್ತಾ ಬರ್ತಾನೆ. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ರಾಜ ಕೇಳ್ತಾನೆ, ಯಾಕೆ ಅಳ್ತಾ ಇದೆಯಾ ಅಂತ. The king asked what was the reason for his crying. ಯಾಕೆ ಅಳ್ತಾ ಇದೆಯಾ ನೀನು? ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ. ಅವನೇನು ಮಾಡ್ತಾನೆ, ಅವನ ಸಿಂಹಾಸನವನ್ನು ಚುಂಬಿಸಿ ಅಂದರೆ ಸಿಂಹಾಸನವನ್ನು ಕಿಸ್ ಮಾಡ್ತಾನೆ, ಓಕೆನಾ? ಆಮೇಲೆ ಭೂಮಿಯನ್ನು ಕೈಯಿಂದ ಹಿಡಿದಿಡ್ತಾನೆ, ಆಮೇಲೆ ನಾಲಿಗೆನ ಉದ್ದ ಮಾಡ್ತಾನೆ, ಓಕೆನಾ? The minister was kiss the throne, touch the earth and bowed the stretched out of his tongue to explain something. ಏನು ಹೇಳ್ತಾ ಇದ್ದಾನೆ? ಮಹಾರಾಜರೇ, ಗಂಧರ್ವ ಸೇನರು ತೀರಿಕೊಂಡರಂತೆ. ಮಹಾರಾಜರಿಗೆ ಹೇಳ್ತಾ ಇದ್ದಾರೆ, ಮಹಾರಾಜರೇ, ಗಂಧರ್ವ ಸೇನಾ is dead ಅಂತ ಹೇಳ್ತಾನೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಏನು ಹೇಳ್ತಾನೆ? ಗಂಧರ್ವ ಸೇನರು ಸತ್ತೋದ್ರು ಅಂತ ಅವನೇನು ಮೂರ್ಛೆ ಹೋಗ್ತಾನೆ. He fainted. ರಾಜನು ಒಡ್ಡೊಲಗವನ್ನು ಅಲ್ಲಿಗೇ ಪರಿಸಮಾಪ್ತಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವ ಸೇನರ ಆತ್ಮ ಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಎಷ್ಟು ದಿವಸ? 4 ದಿವಸ ಎಲ್ಲರೂ ಶೋಕಾಚರಣೆಯನ್ನು ಮಾಡಬೇಕು ಅಂತ ರಾಜ ಹೇಳ್ತಾನೆ, ಓಕೆನಾ? The king ended the ಒಡ್ಡೊಲಗ ಅಂದರೆ ಏನೋ ಮೀಟಿಂಗ್ ಮಾಡ್ತಾ ಇರ್ತಾನೆ. And he shed tears and ordered for 4 days mourning for Gandharva Sena soil throughout the state. Okay.
ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ಮಂತ್ರಿ ಅವನು ಬಿದ್ದೋಗಿರ್ತಾನಲ್ವ, ಮೂರ್ಛೆ ಹೋಗಿರ್ತಾನಲ್ವ, ಅವನ ಉಪಚರಿಸೋಕ್ಕೆ ಅವನು ವೈದ್ಯರನ್ನು ಕರೆಸ್ತಾನೆ. ಓಕೆನಾ? He came to Antahpura telling that Rajabhata to call a doctor to take care of that minister. Raja king ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಯಾರು? ರಾಜ, ಅವನು ಸಹ ಫುಲ್ಲು ಅಳ್ತಾನೆ. ರಾಣಿಯರು ಇವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ರಾಣಿಯರು ಕೇಳ್ತಾರೆ, ಯಾಕೆ ಅಳ್ತಾ ಇದೀಯಾ ನೀನು, what is the reason ಅಂತ ಕೇಳ್ತಾರೆ. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ಅವ್ರು ಹೇಳ್ತಾರೆ, ಯಾರು ಸತ್ತೋದ್ರು? ಗಂಧರ್ವಸೇನ ಸತ್ತೋದ್ರು ಅಂತ ಅವನು ಒಂಥರ ವಾಯ್ಸಲ್ಲಿ ಹೇಳ್ತಾರೆ. ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಏನಾಗುತ್ತೆ, ಹೌದಾ ರಾಜ ಅಳ್ತಾ ಇದ್ದಾನಲ್ವ ಅಂತ ಅವರು ಸಹ ಫುಲ್ಲು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತ್ತು. ಇಡೀ ಅಂತಃಪುರ ಫುಲ್ಲು ದುಃಖ, ಎಲ್ಲರೂ ಅಳ್ತಾ ಇದ್ದಾರೆ, ಎಲ್ಲರೂ ಇದು ಮಾಡ್ತಾ ಇದ್ದಾರೆ. Filled with sadness, whole city was filled with sadness. ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲ ಗೊಂದಲ ಏನೆಂದು ತಿಳಿಯಲಿಲ್ಲ. ರಾಣಿಯ ಸೇವಕಿಗೆ, ಸರ್ವೆಂಟ್ಗೆ ಯಾಕೆ ಇವರೆಲ್ಲ ಅಳ್ತಾ ಇದ್ದಾರೆ ಏನು ಅಂತ ಅವಳಿಗೆ ಗೊತ್ತಾಗಲ್ಲ. One of the queen's maid did not know why they're all like this, they are crying. ಮಹಾರಾಣಿಯರೇ, ಮಹಾರಾಣಿಯರೇ, ಎಲ್ಲರೂ ಏಕೆ ಅಳುತ್ತಿದ್ದೀರಾ? Why is everyone crying ಎಂದು ಕೇಳಿದಳು. She asked. ರಾಣಿ ನಿಟ್ಟುಸಿರು ಬಿಡುತ್ತಾ ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ಯಾರು? ಗಂಧರ್ವಸೇನರು ತೀರಿಕೊಂಡರು, ಗಂಧರ್ವಸೇನ is dead ಅಂತ ಹೇಳ್ತಾಳೆ. ಸೇವಕಿ ಚುರುಕು ಬುದ್ಧಿಯವಳು. ಸೇವಕಿ she's a clever, she's a intelligent. ಅವಳು ಆಲೋಚನೆ ಮಾಡಿದಳು. She think sometime something. ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ? ಅವಳು ಥಿಂಕ್ ಮಾಡಿ ಹೇಳ್ತಾಳೆ, ನಿಮಗೂ ಮತ್ತು ಆ ಗಂಧರ್ವ ಸೇನಕ್ಕೆ ಏನು ಸಂಬಂಧ ಇದೆ? What is the relationship between you two ಅಂತ ಕೇಳ್ತಾಳೆ, ಅನ್ಕೊತಾಳೆ ಮನಸ್ಸಲ್ಲಿ.
ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದ. ಅವನು ರಾಣಿಯವ್ರಿಗೆ ಕೇಳ್ತಾರೆ, ಏನು ಗಂಧರ್ವ ಸೇನೆಗೆ ಮತ್ತು ಮಹಾರಾಜರಿಗೆ ಏನು ಸಂಬಂಧ ಇದೆ, ಯಾಕೆ ಅಳ್ತಾ ಇದ್ದಾರೆ ಅಂತ ಕೇಳ್ತಾರೆ. ರಾಜನಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಆತ ಕಣ್ಕಂಡು ಬಿಟ್ಟು ನಾನೆಂಥ ಮೂರ್ಖ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಅವನು ಅನ್ಕೋತಾನೆ, ಯಾಕೆ ನಾನು ಅಳ್ತಾ ಇದ್ದೀನಿ, why am crying? ಓಕೆನಾ? King only he didn't know anything. Then he immediately went to the court. He called the minister. ಅವನು ಮಿನಿಸ್ಟರ್ನ ಕರೆದ. ಯಾರು ಮಿನಿಸ್ಟರ್ಲಿ ಹೇಳ್ದಲ್ಲ ಅವನೇ. ಮಂತ್ರಿಗಳೇ, ಯಾರು ಈ ಗಂಧರ್ವ ಸೇನಾ? ಅವನು ಮಂತ್ರಿಗೆ ಕೇಳ್ತಾನೆ, ಅವನಿಗೆ ಗೊತ್ತಿಲ್ಲ. Who is Gandharva Sena ಅಂತ ಕೇಳ್ತಾನೆ. ಯಾರಿದು ಗಂಧರ್ವ ಸೇನಾ? ಏನು ಮಹಾರಾಜರೇ ದಯವಿಟ್ಟು ಕ್ಷಮಿಸಿ, ಮಹಾರಾಜರೇ ದಯವಿಟ್ಟು ಕ್ಷಮಿಸಿ. ಓಕೆನಾ? ಗಂಧರ್ವ ಸೇನರು ಯಾರೆಂದು ನನಗೂ ತಿಳಿದಿಲ್ಲ. ಅವನು ಹೇಳ್ತಾನೆ, ಗಂಧರ್ವ ಸೇನೆ ಯಾರು ಅಂತ ನನಗೂ ಗೊತ್ತಿಲ್ಲ. I don't even know who is Gandharva Sena. Very good. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವ ಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದರಿಂದ ಕಂಡು ನಾನು ಅತ್ತೆ ಎಂದು ನಾನು ಹೇಳ್ತಾನೆ. ಯಾರೋ ಬೇರೆಯವರು ಅಳ್ತಾ ಇದ್ರು, ಸೊ ಅದನ್ನು ನೋಡಿ ನಾನು ಸಹ ಅತ್ತೆ ಅಂತ ಹೇಳ್ತಾನೆ. But he was saw that somebody is crying loudly and then he also started crying. Okay, see next. ರಾಜನ ಕೋಪ ನೆತ್ತಿಗೇರಿತು. ರಾಜನ ಕೋಪ ಏನಾಗುತ್ತೆ? ನೆತ್ತಿಗೇರುತ್ತೆ. Is angry. ನೀನೊಬ್ಬ ಮೂರ್ಖ, ನೀನು ಒಬ್ಬ ಮೂರ್ಖ, ಓಕೆನಾ? You fool. ಕೂಡಲೇ ಹೋಗಿ ಗಂಧರ್ವ ಸೇನಾ ಯಾರೆಂದು ಪತ್ತೆ ಮಾಡಿಕೊಂಡು ಬಾ. ಹೋಗ್ಬಿಟ್ಟು ಗಂಧರ್ವ ಸೇನಾ ಯಾರು, go and find out who's Gandharva Sena ಅಂತ ಹೇಳ್ತಾನೆ. ಮಂತ್ರಿಗೆ ಕೇಳಿದ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡಿತು. ಓಕೆನಾ? ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವ ಸೇನರು ಯಾರು ಎಂದು ಪ್ರಶ್ನಿಸಿದ. ಅವನು ಯಾರ ಹತ್ರ ಹೋಗ್ಬಿಟ್ಟು, ಯಾರು ಮೊದಲು ಅಳ್ತಾ ಇರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಯಾರು ಗಂಧರ್ವ ಸೇನಾ ಅಂತ ಕೇಳ್ತಾ ಇದ್ದಾನೆ. ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಅವನು ಹೇಳ್ತಾನೆ, ಅವರು ಯಾರಂತ ಗೊತ್ತಿಲ್ಲ, ನನ್ನ ಹೆಂಡತಿಯೂ ಸಹ ಅಳ್ತಾ ಇದ್ಲು. But my wife also crying. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಎಂದನು. ನಾನು I want to tell you this is, so I came and I told you ಅಂತ ಹೇಳ್ತಾನೆ.
ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ. The minister sat with his hands on his head. ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋದರು. ಇಬ್ಬರು ಏನು ಮಾಡ್ತಾರೆ? ಮಿನಿಸ್ಟರ್ ಮನೆಗೆ ಹೋಗ್ತಾರೆ. The both went to the minister's house his enquiry about his wife. ಯಾರಮ್ಮ ಈ ಗಂಧರ್ವ ಸೇನಾ ಎಂದು ಕೇಳಿದರು. Who is this Gandharva Sena ಅಂತ ಕೇಳ್ತಾರೆ. ಅವಳು, ಸ್ವಾಮಿ, ಗಂಧರ್ವ ಸೇನರು ಪರಿಚಯ ನನಗಿಲ್ಲ. ಅವಳು ಹೇಳ್ತಾರೆ, ನನಗೂ ಗೊತ್ತಿಲ್ಲ who is Gandharva Sena. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವ ಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡಳು. ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಅಂತ ಹೇಳ್ತಾನೆ. ನಾನು ಕೆರೆ ಹತ್ರ ಹೋಗಿದ್ದೆ, ಅಲ್ಲಿ ಯಾರೋ ಅಳ್ತಾ ಇದ್ರು ಗಂಧರ್ವ ಸೇನ ಸತ್ತಿದ್ದಾರೆ ಅಂತ. ಸೊ ಅದಕ್ಕೆ ನಾನು ಅಳ್ತಾ ಇದ್ದೆ. I don't know Gandharva Sena. She was crying at the same time that Gandharva Sena was dead, she said. Is Gandharva Sena? They thought. We'll see. ಗಂಡನ ಬಳಿ ಹೇಳಿದೆ ಎಂದು ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವ ಸೇನ ಯಾರಪ್ಪ? ತಲೆ ತಲೆ ಚಚ್ಚಿಕೊಂಡು ಏನೇ ಆಗಲಿ ಎಂದುಕೊಂಡ ಅವರೆಲ್ಲರೂ ಆ ಮಡಿವಾಳ್ತಿಯ ಮನೆಗೆ ಹೋದರು. ಅವರೆಲ್ಲ ಏನು ಮಾಡ್ತಾರೆ? ಮಡಿವಾಳ್ತಿ ಮನೆಗೆ ಹೋಗ್ತಾರೆ. ಸ್ವಾಮಿ, ಓಕೆ, ಗಂಧರ್ವಸೇನ ಯಾರು ಎಂದು ಕೇಳಿದರು. ಮಡಿವಾಳ್ತಿ, who is Gandharva Sena? ಅವಳು ದುಃಖಿಸತೊಡಗಿದ. She's crying. ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಅವಳು ಹೇಳ್ತಾಳೆ, ಸ್ವಾಮಿ, ನನಗೆ ಅದೃಷ್ಟ ಇಲ್ಲ. I have no luck. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. Now my heart also still beats for him. Gandharvasena ನನ್ನ ಪ್ರೀತಿಯ ಕತ್ತೆ. Who is Gandharvasena? Gandharvasena is a donkey. ನನ್ನ ಮಗನಿಗೆ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಾನು ಅವನನ್ನು ಮಗನಂತೆ ನೋಡ್ಕೊಳ್ತಾ ಇದ್ದೆ. ಇಡೀ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಕೊಂಡು ಬಿಟ್ಟ. He died yesterday night. ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತಿದರು. ಇದನ್ನು ನೋಡ್ಕೊಂಡಾಯ್ತು. ಯಾವಾಗ ಅವಳು ಗಂಧರ್ವಸೇನ ಅನ್ನೋದು ಕತ್ತೆ ಅಂತ ಗೊತ್ತಾಯಿತು, ಅವಾಗ ಅಲ್ಲಿಂದ ಗಂಡ ಹೆಂಡತಿ ಇಬ್ಬರು ಹೋಗ್ತಾರೆ. ಅವರು ನೆಕ್ಸ್ಟ್ ಎಲ್ಲಿ ಬರ್ತಾರೆ? ಮಿನಿಸ್ಟ್ರ್ ರಾಜ ಹತ್ರ ಬರ್ತಾರೆ. ಮಂತ್ರಿ ಅರಮನೆಗೆ ಬಂದ ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಮಂತ್ರಿ ಬಂದ್ಬಿಟ್ಟು ರಾಜನ ಕಾಲಿಗೆ ಬಿದ್ದು ಅವನು ಹೇಳಿದ್ದೆಲ್ಲ ಹೇಳ್ತಾನೆ ಏನಾಗಿದೆ ಅಂತ. The minister came to the place and fell at the king's feet and he told the truth. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ.
We are all cried, no, because of that Gandharva Sena. ಮಡಿವಾಳ್ತಿಯ ಪ್ರೀತಿಯ ಕತ್ತೆ, that is a Madivalti's beloved donkey. ರಾಜ ಅವನಿಗೆ ಹಿಗ್ಗಾಮುಗ್ಗಾ ಬೈದನು. The king scolded him for the minister. ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. He was left, he didn't give punishment. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಬಿತ್ತು. ರಾಜನಿಗೆ ಅಂತಃಪುರದ ರಾಣಿಯರ ಕಿವಿಗೂ ಬಿತ್ತು. ಅವರು ಎಲ್ಲ ಏನು ಮಾಡಿದ್ರು? ನಗಕ್ಕೆ ಸ್ಟಾರ್ಟ್ ಮಾಡಿದ್ರು. They also, the queens laughed till there. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬಿದ್ದವು ಎನ್ನುತ್ತಾ ರಾಜ ಮತ್ತು ಅವನ ಆಸ್ಥಾನಿಕ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವಂತೆ ನಗುತ್ತಲೇ ಇದ್ದರು. ಓಕೆನಾ? ಎಲ್ಲರೂ ಏನು ಮಾಡ್ತಾರೆ? ರಾಜನ ಒಂದು ಫುಲಿಶ್ ಮಿನಿಸ್ಟರ್ ಫುಲಿಶ್ ಕೇಳ್ಕೊಂಡವ್ರಿಗೆ ಫುಲಿಶ್ನೆಸ್ ನೋಡಿ ಅವ್ರಿಗೂ ಸಹ ಅವರ ಪಕ್ಕೆಲುಬುಗಳನ್ನು ಇದು ಥರ ಫುಲ್ಲು ಅವರು ಹಾಕ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವುದೇ ರೀತಿಯಾದ ಒಂದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಂತೆ ನಿಮಗೆ ಏನಾದರೂ ಡೌಟ್ಸ್ ಇದೆ, ಪ್ಲೀಸ್ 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 ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಧನ್ಯವಾದಗಳು.